ನಮಸ್ಕಾರ, ಶರಣು ಶರಣಾರ್ಥಿಗಳು. ಸಾಬುದಾನಿ ವಡಿ ಭಾರಿ ಮಸ್ತ್ ಇರ್ತಾವೆ ನೋಡ್ರಿ, ಒಂದು ಸಲ ಮಾಡಿ ನೋಡಿರಿ. ರಾತ್ರಿ ನೆನಾಕಿಡ್ಬೇಕು ಸಾಬುದಾನಿ, ನೀರು ಬಸದಿಡ್ಬೇಕು. ಅದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಅದ್ರಾಗ ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು ಅದ್ರಾಗ ಸೇರಿಸಿ ಅದನ್ನು ಕೈಲಿಂದ ತಟ್ಟಿಟ್ಕೋಬೇಕು. ಇನ್ನೊಂದು ಕಡೆ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಕೈಲಿಂದ ಏನು ತಟ್ಟಿರ್ತೀವಲ್ಲ ಸಾಬುದಾನಿ ವಡಿನ, ಕಾದ್ಮೇಲೆ ಆ ಎಣ್ಣೆ ಒಳಗೆ ಹಾಕಿ ಅವನ್ನ ಕರಿಬೇಕು. ಒಂದು ಮಧ್ಯಮ ಉರಿ ಇಡಬೇಕು ಗ್ಯಾಸ್, ಸ್ವಲ್ಪ ಕಂದು ಬಣ್ಣಕ್ಕೆ ಬರುವಂಗೆ ಕರಿಬೇಕು ಅವನ್ನ. ಇವನ್ನ ಒಂದೆಲಗದ ಚಟ್ನಿ ಜೊತೆಗೆ ಮತ್ತು ಪುದೀನ ಚಟ್ನಿ ಜೊತೆಗೆ ಹಚ್ಕೊಂಡು ತಿನ್ಬೋದು. ಸಂಕಷ್ಟಿದ್ದಾಗೂ ಇವನ್ನ ಮಾಡ್ತಾರೆ ಗಣಪತಿ ಗುಡಿ ಒಳಗೆ. ಅದು ವಿಶೇಷ ಸಾಬುದಾನಿ ವಡ. ಸೈಂಧವ ಲವಣ ಅಂತ ಇರ್ತೈತಿ, ಅದನ್ನು ಹಾಕಿರ್ತಾರೆ ಇದಕ್ಕೆ. ನಾವು ಪ್ರತಿದಿನ ಬಳಸೋ ಉಪ್ಪನ್ನು ಬಳಸೋದಿಲ್ಲ ರೀ. ನೋಡಿರಿ ಎಷ್ಟು ಮಸ್ತ್ ಅದಾವೆ ಸಾಬುದಾನಿ ವಡೆ. ಒಂದು ಸಲ ಮಾಡಿ ನೋಡಿರಿ, ಮಸ್ತ್ ಇರ್ತೈತಿ. ಧನ್ಯವಾದಗಳು ನಿಮಗೆಲ್ಲರಿಗೂ.